Finally, how almost 100 kilometers ride now. We did it in 1.5 hours or something, and then got the last bus. Bus is almost empty. Hi. So Surya is coming from the viewpoint. ನಾನು ಮುಂದೆ ಬಂದ್ಬಿಟ್ಟೆ, so I had to park arrow there and then move ahead. Probably 4 kilometre ಅಂತೆ ಇಲ್ಲಿಂದ. ಬಸ್ಸಲ್ಲೇ ಹೋಗಬೇಕು, ಬಸ್ಸಲ್ಲೇ ಬರಬೇಕು. So anyways, good news is miss ಮಾಡಿಲ್ಲ. ಹೇಗಿರುತ್ತೆ ನೋಡೋಣ. World Heritage Ajanta Caves. Oh my God, ಇಲ್ಲಿ ಬಂದಿದ್ದು ನಾನು I don't think it was the right timing. Look ಹೇಗೆ ಬೆವರ್ತಾ ಇದ್ದೀನಿ ಅಂತ. ಮೈ ಗಾಡ್, ಏನೂ ಕವರ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇಲ್ಲೊಂದು ಮೇನ್ 3-4 ಟೆಂಪಲ್ ಇದೆ. So just planning to visit that and make it on time. 5:30ಗೆ Ajanta Caves will be shut shop.
ಅಜಂತಾದ ಮೊದಲನೆಯ ಕೇವಿಗೆ ನಿಮಗೆ ಸುಸ್ವಾಗತ. ಇದು ಕುದುರೆಯ ಬಾಯಿಯ ಶೇಪಲ್ಲಿರೋ ಒಂದು ಬಂಡೆಯ ಪೂರ್ವ ತುತ್ತ ತುದಿಯಲ್ಲಿರುವ ಗುಹೆ. ಅಂತಂದ್ರೆ ನಾವೆಲ್ಲಿ ಎಂಟರ್ ತಗೊಳ್ತೀವಲ್ಲ ಅಲ್ಲಿಂದ ಮೊದಲನೇ ಸಿಗೋ ಗುಹೆ. ಆ್ಯಕ್ಚುಲಿ ಇದನ್ನ ಏನು ಹೇಳ್ತಾನೆ ಅಂತಂದ್ರೆ, ಕೊನೆಯದಾಗಿ ನಿರ್ಮಿಸಿದಂಥ ಕೆಲವೊಂದು ಗುಹೆಗಳಲ್ಲಿ ಇದು ಒಂದು ಅಂತ ಹೇಳ್ತಾರೆ. ಇದು ಬುದ್ಧನ ರಾಜವಂಶದ ಜೀವನ ಕಥೆಗಳನ್ನು ಪ್ರತಿಬಿಂಬಿಸುತ್ತೆ ಅಂತ ಕೂಡ ಹೇಳ್ತಾರೆ. ಇಲ್ಲಿ ನೀವು ಗುಹೆಯ ಮುಖಭಾಗದಲ್ಲೇನೆ ನಿಮಗೆ ಅತ್ಯಂತ ಭವ್ಯವಾದ ಆನೆಗಳು, ಸಿಂಹಗಳು, ಕುದುರೆಗಳು, ಅಪ್ಸರೆಯರು ಮತ್ತು ಇಲ್ಲಿ ಯಾರ್ಯಾರು ಧ್ಯಾನಕ್ಕೆ ಅಂತ ಬರ್ತಿದ್ರಲ್ಲ ಅವ್ರುಗಳ ಕಲೆನ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈ ಗುಹೆ ಗೋಡೆ ಮತ್ತು ಮೇಲ್ಛಾವಣಿ ಏನಿದೆಯಲ್ಲ ಅದರ ಮೇಲೆ ಕೂಡ ಸುಂದರವಾದ ಚಿತ್ರಗಳನ್ನ ನಿಮಗೆ ನೋಡೋಕೆ ಸಿಗುತ್ತೆ.
ಕೇವ್ ನಂಬರ್ 2ಕ್ಕೆ ಸ್ವಾಗತ. 1 ಮತ್ತು 2 ಅಕ್ಕಪಕ್ಕನೇ ಇದೆ. ಇದರಲ್ಲಿ ಕೂಡ ನಿಮಗೆ ತುಂಬ ಅದ್ಭುತವಾದ ಚಿತ್ರಕಲೆ ಮತ್ತು ಶಿಲ್ಪಕಲೆ ನೋಡಕ್ಕೆ ಸಿಗುತ್ತೆ. ಇವತ್ತಿಗೂ ಇದ್ರ ಕಂಬಗಳ ಮೇಲೆ ಅಥವಾ ಮೇಲ್ಛಾವಣಿ ಮೇಲೆ ಬಣ್ಣ ಬಣ್ಣದ ಚಿತ್ರಗಳನ್ನು ನೋಡ್ಬೋದು ನೋಡಿ. ಇದೊಂಥರ ವುಮೆನ್ ಸೆಂಟ್ರಿಕ್ ಕಲೆ ಅಂತ ಕೂಡ ಕರೆದ್ರೂ ತಪ್ಪಾಗಲ್ಲ. ಇಲ್ಲಿ ನಿಮಗೆ ಜಾಸ್ತಿ ದೇವತೆಗಳು, ತಾಯಂದಿರು ಮತ್ತು ಸ್ತ್ರೀ ಪಾತ್ರಗಳು ಹೆಚ್ಚು ಪ್ರಮುಖವಾಗಿದೆ ಅಂತ ಹೇಳ್ತಾರೆ. ಇನ್ಫ್ಯಾಕ್ಟ್ ಇಲ್ಲಿ ಪ್ರಸಿದ್ಧವಾದ ಶಿಲ್ಪಕಲೆಯಲ್ಲಿ ಒಂದು ಹರಿತಿ ದೇವಿಯದು ಅಂತ ಹೇಳ್ತಾರಂತೆ. ಇವ್ರು ಯಾರಂತಂದ್ರೆ, ಇವರೇನೋ ಮುಂಚೆ ರಾಕ್ಷಸಿ ಆಗಿದ್ರಂತೆ. ಅದಾದ್ಮೇಲೆ ಬುದ್ಧನ ಪ್ರೇರಣೆಯಿಂದ ತಾಯಂದ್ರು ಮತ್ತು ಮಕ್ಕಳ ರಕ್ಷಣೆಗೆ ನಿಂತು ದೇವಿಯಾಗಿ ಪರಿವರ್ತಿಸಿದ್ದಾರೆ ಅಂತ ಒಂದು ಕತೆ ಕೂಡ ಇದೆ.
It is definitely a beautiful place, but ಈ ಥರ ಎಲ್ಲ ಅರ್ಜೆಂಟಲ್ಲಿ ಬಂದರೆ ನಿಜವಾಗ್ಲೂ ಮೆಂಟ್ಲುಗಳು ಅನ್ಕೊತಾರೆ. Almost very similar to what we saw Ellora ಕೇವ್ಸಲ್ಲಿ. Oh God, ಹೋ ಸ್ವೆಟ್ಟಿಂಗ್ ಅಂದರೆ ಅಷ್ಟು. ಇನ್ನೊಂದು ಇಂಪಾರ್ಟೆಂಟ್ ಟಿಪ್, ಇಲ್ಲಿ ಇಂಟರ್ನೆಟ್ ವರ್ಕ್ ಆಗಲ್ಲ, ನೋ ನೆಟ್ವರ್ಕ್, ಎಸ್ಪೆಷಲಿ ಏರ್ಟೆಲ್. ಹಾಗಾಗಿ in case if you are coming without cash, you are dead. ನಾನಿಲ್ಲಿ ಯಾರೋ ಪಾನಿಪುರಿ ಅವ್ರ ಹತ್ರ ಕೇಳಿಕೊಂಡು I just came off here. So will cover main 3 temples and leave. This is
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಅತ್ಯಂತ ಪ್ರಾಚೀನವಾದ ಪೂಜಾ ಮಂದಿರಗಳು. ಇದನ್ನ 2ನೇ ಶತಮಾನದಲ್ಲಿ ಕಟ್ಸಿದ್ದು ಅಥವಾ ಕೆತ್ತಿದ್ದು ಅಂತ ಹೇಳ್ತಾರೆ. ಅದಲ್ದಲೆ 5ನೇ ಶತಮಾನದಲ್ಲಿ ಮತ್ತೆ ರೀವರ್ಕ್ ಮಾಡಿದ್ದಾರೆ ಅಂತ ಬರೆದಿದೆ. ಈ ಗುಹೆಯ ಗೋಡೆಗಳಲ್ಲಿ ಬುದ್ಧನ ಚಿತ್ರಗಳ ಜೊತೆಗೆ ಪದ್ಮಪಾಣಿ ಮತ್ತು ವಜ್ರಪಾಣಿ ಬೋಧಿಸುತ್ತಾ ಇರುವವರು ಕಾಣಿಸ್ಕೊಳ್ತಾರೆ ಅಂತ ಹೇಳ್ತಾರೆ. ಈ ಚಿತ್ರಗಳು ಮತ್ತು ಕಂಬಗಳ ಮೇಲಿರುವ ನಿಂತಿರುವ ಬುದ್ಧ ಮೂರ್ತಿಗಳು ಕ್ರಿಸ್ತ ಶಕ 5ನೇ ಶತಮಾನದಲ್ಲಿ ಚಿತ್ರಿಸಿದ್ದು ಅಂತ ಹೇಳ್ತಾರೆ. ಗೋಡೆಗಳ ಮೇಲೆ ಜಾತಕದ ಕಥೆ ದೃಶ್ಯಗಳು, ಇನ್ನೂ ಹಲವಾರು ದೃಶ್ಯಗಳು ನಿಮಗೆ ಕಾಣಕ್ಕೆ ಸಿಗತ್ತೆ. ಇದ್ರ ಒಳಗಡೆ ನಿಮಗೆ ಬುದ್ಧನ ಸುತ್ತಲೂ ಭಿಕ್ಷುಕರು, ನಾಗರಿಕರು, ಯೋಗಿಗಳು ಪುಷ್ಪಮಾಲೆ ಹಾಕ್ತಾ ಇದ್ದಾರೆ. ಬುದ್ಧ ಮಧ್ಯದಲ್ಲಿ ಕೂತಿದ್ದಾನೆ ಅನ್ನೋ ಚಿತ್ರಕಲೆ ಕಾಣಿಸ್ ಬರುತ್ತೆ.
ಇಲ್ಲಿ ನೋಡಿ, I don't know if you can see this. ಪ್ರತಿಯೊಂದು ಪಿಲ್ಲರ್ ಮೇಲೂ ಬುದ್ಧಂದು there is one or the other design.
Mostly ಎಲ್ಲ looks like it's faded now, but yeah, it's still there. Let's run and go to the next one. ಇದರಲ್ಲಿ ಏನಿದೆ ನೋಡೋಣ. Wow, no video, okay.
ಇದು 19ನೆಯ ಗುಹೆ. ಇದು ಆ್ಯಕ್ಚುಲಿ 5ನೇ ಶತಮಾನದಲ್ಲಿ ಕಟ್ಸಿರೋ ಪೂಜಾ ಮಂದಿರನೇ ಹೌದು. ಬಟ್ ಇದರ ವಿಶಿಷ್ಟತೆ ಏನಂತಂದರೆ, ಇಡೀ ಈ ಸ್ತೂಪದಲ್ಲೇನೆ ಮೊಟ್ಟ ಮೊದಲ ಬಾರಿಗೆ ಕಟ್ಸಿದ್ದಂಥ ಮೊದಲನೇ ಬುದ್ಧನ ಮೂರ್ತಿ ಇದೇನೆ ಇಲ್ಲಿ ನಿಮಗೆ ನೋಡಕ್ಕೆ ಸಿಗತ್ತೆ. ಅದನ್ನು ಬಿಟ್ಟು ನಿಮಗೆ ಗುಹೆಯ ಮುಂಭಾಗದಲ್ಲಿ ಹೂವಿನಿಂದ ಅಲಂಕೃತವಾದ ಕಂಬಗಳು ಅಥವಾ ಕಮಲದ ಆಕಾರದ ಶಿರೋಭಾಗ ಮತ್ತು ಅನೇಕ ಅನೇಕ ಶಿಲ್ಪಕಲೆಗಳು ನೋಡಕ್ಕೆ ಸಿಗತ್ತೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ, ಇಲ್ಲೊಂದು ತಾಯಿ ಮತ್ತು ಮಗುವಿನ ಮೂರ್ತಿ ಕೂಡ ಇದೆ. ಅದು ಮಾತೃತ್ವ ಮತ್ತು ತ್ಯಾಗದ ಸಂಕೇತ ಅಂತ ಹೇಳ್ತಾರೆ.
ಎಷ್ಟು ಬೇಜಾರಾಗ್ತಾ ಇದೆ ಅಂದರೆ, ಇಲ್ಲಿ ಬಂದು ಗೈಡ್ ಕರ್ಕೊಳ್ದಲೆ ಏನಂದರೆ ಏನೂ ಅರ್ಥ ಆಗ್ತಾ ಇಲ್ಲ. ಸುಮ್ಮನೆ ಬ್ಲೈಂಡಾಗಿ ಎಲ್ಲ ಬುದ್ಧ ನೋಡ್ಕೊಂಡು ಹೋಗ್ತಾ ಇರೋದು ಅನಿಸ್ತಾ ಇದೆ. And I'm feeling very bad about it. Wow, look at this, it's so beautiful.
ಇದು ಗುಹೆ ನಂಬರ್ 24. ನೀವು ಇದರಲ್ಲಿ ಏನು ನೋಡ್ತಿದ್ದೀರಲ್ಲ, ಇದು ಅಪೂರ್ಣವಾದ ಗುಹೆ ಅಂತಲೇ ಕರಿಬೋದು. ಇದರಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, but for one of the other reason ಇಲ್ಲಿ ಕೆಲಸ ಮುಗಿದಲೇ ಅರ್ಧಕ್ಕೆ ನಿಂತು ಹೋಗಿದೆ. ಸೊ ನೀವು ಇಲ್ಲಿ ಇನ್ನೊಂದೇನು ನೋಡ್ಬೋದು ಅಂತಂದರೆ, ಶಿಲ್ಪಿಗಳು ಹಲವಾರಿದ್ರೂ ಒಂದೇ ಸಮಯದಲ್ಲಿ ವಿಭಿನ್ನ ಭಾಗಗಳಲ್ಲಿ ಕೆಲಸ ಮಾಡ್ತಿದ್ರು ಅಂತ. ಇದು ಈ ಗುಹೆ ನಿರ್ಮಾಣ ಸುಮಾರು ಕ್ರಿಸ್ತ ಶಕ 475ರಲ್ಲಿ ಆಗಿದೆ ಅಂತ ಹೇಳ್ತಾರೆ, ಹಾಗೂ 477ರಲ್ಲಿ ನಿಂತ್ಕೊಳ್ತು ಅಂತಲೂ ಹೇಳ್ತಾರೆ. ಇದು ಅಪೂರ್ಣವಾದ ಗುಹೆಯಾಗಿದ್ದರೂ ಇದು ಒನ್ ಆಫ್ the ಅತ್ಯಂತ ಸುಂದರವಾದ ಗುಹೆ ಅಂತ ಕರಿಬೋದು. ಇಲ್ಲಿ ಇನ್ನೊಂದು ವಿಶಿಷ್ಟತೆ ಏನಂತಂದ್ರೆ, ಈ ಗುಹೆಯಲ್ಲಿ ಕೂತ್ಕೊಂಡಿರೋ ಬುದ್ಧನ ವಿಗ್ರಹ ಪ್ರಲಂಬ ಪಾದಾಸನದಲ್ಲಿ ಇದೆಯಂತೆ. ಪ್ರಲಂಬ ಪಾದಾಸನ ಅಂದ್ರೆ ನಾವಿವಾಗ ಹೇಗೆ ಚೇರ್ ಮೇಲೆ ಎರಡು ಕಾಲ್ನ ಕೆಳಗೆ ಕೂತ್ಕೊಳ್ತೀವಲ್ಲ ಆ ಥರ.
My God, how huge this place is. ಅಲ್ಲಿ ಎಂಡಲ್ಲಿ like it is going till there.
ಇದು ಗುಹೆ ನಂಬರ್ 26. ಬುದ್ಧನ ಶಾಶ್ವತ ಶಾಂತಿಯ ಸಂಕೇತವಾದ ಅದ್ಭುತವಾದ ಒಂದು ಪೂಜಾ ಮಂದಿರ. ಇದು ಗುಹೆ 19ದಲ್ಲಿರೋ ಬುದ್ಧನ ಸ್ಟ್ಯಾಚುಗೆ ತುಂಬ ಸಿಮಿಲರ್ ಆಗಿದೆ. ಗಾತ್ರದಲ್ಲೂ ವಿನ್ಯಾಸದಲ್ಲೂ ಅದಕ್ಕಿನ್ನ ಇನ್ನೂ ಭವ್ಯವಾಗಿದೆ. ಈ ಗುಹೆ ಬಂದು ಧ್ಯಾನ ಮತ್ತು ಪೂಜೆಯ ಒಂದು ಪವಿತ್ರ ಸಂಕೇತ ಅಂತಲೇ ಕರಿಬೋದು. ಈ ಗುಹೆಯನ್ನು ಭಿಕ್ಷು ಬುದ್ಧಭದ್ರ ಮತ್ತು ಅವರ ಸ್ನೇಹಿತ ಅಸ್ಮಕ ರಾಜ್ಯದ ರಾಜನ ಸಚಿವರು ನಿರ್ಮಿಸಿದ್ದಾರೆ ಅಂತ ಹೇಳ್ತಾರೆ. ಅವರ ಉದ್ದೇಶ ಏನಂದ್ರೆ, ಚಂದ್ರ ಮತ್ತು ಸೂರ್ಯ ಉದಯಿಸುತ್ತಿರುವ ತನಕ ಉಳಿಯುವ ಸ್ಮಾರಕವನ್ನು ನಿರ್ಮಿಸುವುದು ಅಂತ. ಇಲ್ಲಿ ಎಲ್ಲದಕ್ಕಿಂತ ಇಂಟ್ರೆಸ್ಟಿಂಗ್ ಏನು ಅಂತಂದ್ರೆ, ಮಹಾಪರಿನಿರ್ವಾಣ ಬುದ್ಧ ಅಂತ, which means ರಿಕ್ಲೈನಿಂಗ್ ಬುದ್ಧ, ಶಾಂತವಾಗಿ ವಿಶ್ರಾಂತಿ ತಗೊಳ್ತಾ ಇರುವ ಬುದ್ಧ. ಸ್ಟೋರಿ ಏನು ಅಂದರೆ, ಮಾರನ ಪುತ್ರಿಯರು ಬುದ್ಧನ ಧ್ಯಾನವನ್ನು ಭಂಗಪಡಿಸಲು ಪ್ರಯತ್ನಿಸುತ್ತಾರೆ. ಆದರೆ ಬುದ್ಧ ಒಂದು ಸ್ವಲ್ಪನೂ ಅದರಿಂದ ಚಂಚಲಗೊಳ್ದಲೆ ಶಾಂತವಾಗಿ, ಸ್ಥಿರವಾಗಿ, ಅಜೇಯವಾಗಿ ತನ್ನ ಮೆಡಿಟೇಷನ್ನನ್ನು ಮುಂದುವರಿಸ್ತಾರೆ ಅಂತ. ಗುಹೆಯ ಮಧ್ಯದಲ್ಲಿ ತುಂಬ ದೊಡ್ಡದಾದ ಶಿಲಾಸ್ತೂಪ ಇದೆ. ಅದರ ಮೇಲೆ 18 ಪ್ಯಾನೆಲ್ಗಳು, 3 ಹಂತದ ತೋರಣ ಮತ್ತು ಅಪ್ಸರೆಯ ಶಿಲ್ಪಗಳನ್ನು ಕೂಡ ಕಾಣಬಹುದು. ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ನಾನು ಆವಾಗಲೇ ಹೇಳ್ದಂಗೆ ಇಲ್ಲಿ 1 ಗಂಟೆಗಳ ಕಾಲ ಮಾತ್ರ ಟೈಮ್ ಇತ್ತು. ಅದರಲ್ಲಿ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ವಾಯ್ಸ್ ಓವರ್ ಕೊಟ್ಟಂಥ ವಿಡಿಯೋ ಇದು. ತುಂಬ ಎಫರ್ಟ್ ಹಾಕಿದ್ದೀನಿ ಈ ವಿಡಿಯೋ ಮಾಡೋಕ್ಕೆ. ನಿಮಗೇನಾದರೂ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.